ವನಸಿರಿ ನಾಡಿನಲ್ಲಿ ಇದೇನು ಹೊಸದೇನಲ್ಲ. ಬಹುಶಃ ಕಾಡು ಪ್ರಾಣಿಗಳ ಮತ್ತು ಮಾನವ ಸಂಘರ್ಷ ಇತಿಹಾಸದಿಂದ ಇರ್ತಕ್ಕಂಥದ್ದು. ಎರಡು ರಾಷ್ಟ್ರೀಯ ಉದ್ಯಾನವನ ಹೊಂದ್ಕೊಂಡಿರ್ತಕ್ಕಂಥ ಈ ಗಡಿ ಭಾಗ, ಗಡಿ ತಾಲೂಕು ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಹಳ ಕಾಡು ಪ್ರಾಣಿಗಳಿಂದ ನನ್ನ ರೈತನ ಬೆಳೆಗಳಿಗೆ ಹಾನಿ ಆಗ್ತಿರ್ತಕ್ಕಂಥದ್ದು ಬಹಳ ಸೂಕ್ಷ್ಮವಾದಂಥ ವಿಚಾರ. ನಿನ್ನೆ ಬಂದಂತ ದೂರಿನ ಮೇರೆಗೆ ನಾವಿವತ್ತು ಕೊತ್ತೆಗಾಲ ಮತ್ತೆ ಈ ಲಂಕೆ ಚಿಕ್ಕದೇವಮ್ಮನ ಬೆಟ್ಟದ ಸಮೀಪದಲ್ಲಿರ್ತಕ್ಕಂಥ ಕಾಡಂಚಿನ ಗ್ರಾಮದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ರೈತರ ಒಂದು ಸಮಸ್ಯೆ ಏನಿದೆ ಇವತ್ತು, ಆ ಸಮಸ್ಯೆಗೆ ಖುದ್ದು ಇಲ್ಲಿಯ ಅರಣ್ಯ ಅಧಿಕಾರಿಗಳೊಡನೆ ನಾವು ಕೂಡ ಬಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಇವತ್ತು ಬಹಳ ಸೂಕ್ಷ್ಮ ವಲಯ ಅಂತ ಏನ್ ಕನ್ಸಿಡರ್ ಮಾಡಿದೆ, ಎಲ್ಲಿ ಈ ಕಾಡು ಪ್ರಾಣಿಗಳ ದಾಳಿ ಹೆಚ್ಚಾಗ್ತಿದೆ ಅನ್ನೋದು ಕೂಡ ಬಹಳ ಸೂಕ್ಷ್ಮವಾಗಿ ನಾವು ನೋಡಿ ಅದಕ್ಕೊಂದು ಶಾಶ್ವತ ಪರಿಹಾರ ಬೇಕು ಎಂಬ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ನಮ್ಮ ಆರ್ ಎಫ್ ಅವರು ಆಗ್ಬೋದು, ಮೇಡಮ್ ಎ ಸಿ ಎಫ್ ಅವರು ಕೂಡ ನಮ್ಮ ಜೊತೆ ಸ್ಪಂದಿಸಿದ್ದಾರೆ, ಸ್ಪಂದಿಸ್ತಾನೂ ಇದ್ದಾರೆ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಒಂದ್ ಸ್ವಲ್ಪ ಏನು ಅರಣ್ಯ ಇಲಾಖೆ ಮೇಲೆ ಕರೆಗಳನ್ನ ಸ್ವೀಕರಿಸಿಲ್ಲ ಎಂಬ ದೂರನ್ನು ಕೂಡ ಅವರು ಇವತ್ತು ಅವಲೋಕನ ಮಾಡಿದ್ದಾರೆ. ಇನ್ ಮುಂದೆ ಆ ರೀತಿ ಆಗದಿರೋ ರೀತಿ ಮುಂಜಾಗ್ರತಾ ಕ್ರಮವನ್ನ ನಾವು ತಗೋತೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಹಾಗೆ ಈ ಸ್ಥಳೀಯ ಈ ತಾಲೂಕಿನ ಶಾಸಕರ ಜೊತೆ ನಾವು ಮಾತನಾಡಿದಂತ ಸಂದರ್ಭದಲ್ಲಿ ಅವರು ಕೂಡ ಸ್ಪಂದಿಸಿದ್ದಾರೆ. ಏನು ಈ ತಾಲೂಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗ್ತಿದೆ, ರೈತನ ಬೆಳೆಗಳಿಗೆ ಹಾನಿ ಆಗ್ತಿರ್ತಕ್ಕಂಥ ಒಂದು ಮುಂಜಾಗ್ರತಾ ಕ್ರಮವಾಗಿ ಹದಿನೇಳು ಕಿಲೋಮೀಟರ್ಗೆ ಸ್ಟೀಲ್ ಬ್ಯಾರಿಕೇಡ್ ಅನ್ನ ಅಳವಡಿಸಲಿಕ್ಕೆ ಈಗ ಆಲ್ರೆಡಿ ಸರ್ಕಾರದಿಂದ ಮಂಜೂರಿ ಆಗಿದೆ, ಟೆಂಡರ್ ಪ್ರಕ್ರಿಯೆ ನಡೀತಿದೆ ಅನ್ನೋ ಒಂದು ಮಾತನ್ನ ಈಗ ತಾನೇ ನಮಗೆ ದೂರವಾಣಿ ಮೂಲಕ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಸ್ಥಳೀಯ ಶಾಸಕರನ್ನು ಕೂಡ ನಾನು ನಮ್ಮ ಕರೆಗೆ ಸ್ಪಂದಿಸಿ ಈ ಸಮಸ್ಯೆಗೆ ಒಂದು ಪರಿಹಾರ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಹದಿನೇಳು ಕಿಲೋಮೀಟರ್ ಸಂಬಂಧಪಟ್ಟಂತೆ ಏನ್ ಸ್ಟೀಲಿ ಬ್ಯಾರಿಕೇಡ್ಗೆ ಅವರು ಕೂಡ ಈಗ ಟೆಂಡರ್ ಪ್ರಕ್ರಿಯೆ ಆರಂಭ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಇದು ನಿಜಕ್ಕೂ ಸ್ವಾಗತಾರ್ಹ ಮತ್ತು ಸಂತೋಷಕರವಾದಂತಹ ವಿಚಾರ. ಹಾಗಾಗಿ ಶಾಸಕರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ, ಹಾಗೆ ಸ್ಥಳೀಯ ನನ್ನ ರೈತ ಬಾಂಧವರ ಸಮಸ್ಯೆಗಳಿಗೆ ಒಂದು ಶಾಶ್ವತ ಪರಿಹಾರ ಆ ತಾಯಿ ಚಿಕ್ಕಮ್ಮ ದೇವಿ ಆದಷ್ಟು ಬೇಗ ದಯಪಾಲಿಸಲಿ ಅಂತ ಕೇಳ್ತಾ, ಮುಂದಿನ ದಿನಗಳಲ್ಲಿ ಈಗೇನು ನಲವತ್ತು ಲಕ್ಷ ಪರಿಹಾರ ಹಣ ಬಿಡುಗಡೆ ಮಾಡಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತ ಏನ್ ಮೇಡಮ್ ಅವರು ಹೇಳಿದ್ದಾರೆ. ಆದಷ್ಟು ಬೇಗ ಆ ಪರಿಹಾರವನ್ನ ಬಿಡುಗಡೆ ಮಾಡಿ ನೊಂದ ರೈತನ ಬದುಕಿಗೆ ಸ್ವಲ್ಪನಾದ್ರೂ ಕೂಡ ಸಮಾನ ಸಮಾಧಾನ ತರುವಂತ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ಸ್ಪಂದಿಸಲಿ. ಮುಂದಿನ ದಿನಗಳಲ್ಲಿ ಕರೆಗಳನ್ನ ಸ್ವೀಕರಿಸಿ ಅವರಿಗೆ at least first impression is the best impression ನಂಗೆ ಅಟ್ಲೀಸ್ಟ್ ಅವ್ರ ಕರೆ ಸ್ವೀಕರಿಸಿ ಧೈರ್ಯ ತುಂಬುವಂತ, ಆತ್ಮಸ್ಥೈರ್ಯ ತುಂಬುವಂತ ಕೆಲಸವನ್ನ ಎಲ್ಲ ನನ್ನ ಅರಣ್ಯ ಅಧಿಕಾರಿಗಳು ಕೂಡ ಮಾಡ್ಲಿ ಅಂತ ಹೇಳಿ ಅವ್ರಿಗೂ ಒಂದಷ್ಟು ಆತ್ಮವಿಶ್ವಾಸದ ಒಂದು ಮಾತುಗಳನ್ನ ಹೇಳ್ತಾ, ಎಲ್ರಿಗೂ ಮುಂದಿನ ದಿನಗಳಲ್ಲಾದ್ರೂ ಕೂಡ ಕಾಡು ಪ್ರಾಣಿಗಳಿಂದ ಬೆಳೆ ಹಾನಿ ಆಗೋದನ್ನ ತಡೆಗಟ್ಟುವಂತ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಇದನ್ನ ಪ್ರಥಮಾದ್ಯತೆ ಕೊಟ್ಟು ಅವ್ರ ಬೆಳೆಗಳನ್ನ ರಕ್ಷಿಸ್ಲಿ, ಅವ್ರ ಬದುಕಿಗೆ ಒಂದು ಬೆಳಕಾಗ್ಲಿ ಅಂತ ಹೇಳಿ ಅರಣ್ಯ ಇಲಾಖೆಯವ್ರನ್ನ ನಾನು ಕೇಳ್ತೀನಿ.